ಹಾಂ ಹಾಂ
ಅಂದರೆ ಅವ್ರಿಗೆ ನಾನು ಕರ್ಕೊಂಡೋಗಿದ್ದು ಡಾಕ್ಟ್ರು ಕೂಡ ಇಲ್ಲ ಸರ್, ಅಂತಲ್ಲಿ ಕರ್ಕೊಂಡೋಗಿ ತೋರಿಸಿದ್ದೀನಿ ಯಾವ ಡಾಕ್ಟ್ರ್.
ಹಾಂ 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 ಸ್ನೇಹಿತರೆ ನಮಸ್ಕಾರ. ಒಂದು ಟಿಪಿಕಲ್ ಕೇಸು ಏನಂತಂದರೆ ಸರ್ವೈಕಲ್ SPONDYLOSIS ಅಥವಾ ಸರ್ವೈಕಲ್ DISC BULGE ಅಂತ ಕೇಳಿರ್ತೀರ. ಅದು ತುಂಬ ಪೇಯ್ನ್ ಇದ್ದರೆ ಅದು ಕೈಗೂ ಕೂಡ ಜಾಸ್ತಿ ರೇಡಿಯೇಟಿಂಗ್ ಆಗುತ್ತೆ, ಮತ್ತು ನೆಕ್ ಕೂಡ ಮೂವ್ಮೆಂಟ್ ಮಾಡೋಕ್ಕಾಗಿಸ್ಬೇಕಾಗತ್ತೆ. ಇಲ್ಲಿ ನೀವು ಎಮ್ ಆರ್ ಐ ನೋಡಿದ್ರೆ ಎಂಥ ಒಂದು ಓದಿಲ್ದಿರೋರಿಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ನೀಟಾಗೆ ಎಷ್ಟು ಚೆನ್ನಾಗಿ DISC BULGE ಆಗಿದೆ. ಇಲ್ಲಿ ಈ ಡಿಸ್ಕ್ ನೋಡಿ ಕರೆಕ್ಟಾಗಿ ಹೋಗಿ ಸ್ಪೈನಲ್ ಕಾರ್ಡ್ನ ಪ್ರೆಸ್ ಮಾಡ್ತಾ ಇದೆ. ಸೊ ಈ ಥರ ಇದ್ದಂಥ ಇವರು ಇವಾಗ ನೈಂಟಿ ಪರ್ಸೆಂಟ್ ಪೈನ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಅವರ ಒಂದು ಅನುಭವನ ಕೇಳೋಣ. ನಮಸ್ಕಾರ ಸರ್, ನಿಮ್ಮದು ಯಾವ ಊರು ಏನಂತ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ಸರ್. ಬಳ್ಳಾರಿಯ ಕಡೆ ಸಿರುಗುಪ್ಪ ಸರ್, ಸಿರುಗುಪ್ಪದಿಂದ ಬಂದಿರೋದು.
ಹಾಂ ಹ್ಞೂ
ಇಲ್ಲಿ ನಮ್ಮಣ್ಣ ಒಬ್ಬರು ಬಂದು ತೋರ್ಸ್ಕೊಂಡು ಹೋಗಿದ್ರು ಸರ್.
ಹ್ಞೂ ಹ್ಞೂ
ಅವ್ರು ತಿಳ್ಕೊಂಡ್ರೆ ಇಲ್ಲಿ ಹೋಗ್ರಿ ಅಂತಂದ್ರು ಸರ್, ಅದಕ್ಕೆ ಬಂದಿದ್ದೀವಿ ಸರ್ ಇಲ್ಲಿ.
ಹೌದಾ, ಓಕೆ.
ಹ್ಞೂ DISC BULGE ಇತ್ತು ಸರ್.
ಏನು ಏನು ಪ್ರಾಬ್ಲಮ್ ಇತ್ತು ಇವ್ರಿಗೆ? DISC bulge. Okay.
ಹ್ಞೂ ಸರ್. ಆ ಡ ಬಳ್ಳಾರಿಯಲ್ಲಿ ಜೈನ್ ಅಂತೇಳಿ ಸರ್, ಅವ್ರ ಹತ್ರ ಹೋದರೆ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು ಸರ್.
ಸೊ ಎಷ್ಟು? ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಬೇರೆ ಕಡೆ ಕೇಳಿದ್ರೆ ಇಲ್ಲಿ ಅಡ್ರೆಸ್ ಸಿಕ್ತು ಸರ್, ಸೀದಾ ಇಲ್ಲೇ ಬಂದ್ಬಿಟ್ವಿ ಸರ್.
ಓಕೆ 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 ಎಷ್ಟು ದಿನದಿಂದ ನೋವಿದೆ ನಿಮಗೆ?
ಅವ್ರಿಗೆ ಒಂದು ಎರಡು ತಿಂಗಳಿಂದ ಇತ್ತು ಸರ್ ನೋವು.
ಎರಡು ತಿಂಗಳಿಂದ.
ಹಾಂ,
ಹೆಂಗೆ ಹೆಂಗೆ ಬಂತು?
ಅದೇ ಈ
ఇక్కడ నుంచి సార్, ये यहाँ से ये पूरा दुखता था सर, ये पूरा झुम झुम होता था और बहुत दुखता था सर।
ಹಾಂ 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 ಕಹಾ ತಕ್ಕ? ಹ್ಞೂ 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 ಪೂರಾ इधर इधर से आता था,
ಹ್ಞೂ
हाँ, इधर से आता था सर, इधर से।
इधर से पूरा. ಓಕೆ, ಪೂರಾ इधर तक इधर तक
हाँ, इधर तक।
ಹ್ಞೂ
आके पूरा ಅಂಗುಲ್ ತಕ್ ಆತಾ था.
ये
ಹ್ಞೂ
ಓಕೆ ಓಕೆ. ಸೊ ಇದು ಎಷ್ಟು ಜಾಸ್ತಿ ಇತ್ತು ನಾವು ಇವ್ರಿಗೆ ನೋವು ಯಾವ ಯಾವ ಲೆವೆಲ್ಗಿತ್ತು?
ನೋವು ರಾತ್ರಿ ನಿದ್ದೆ ಕೂಡ ಮಾಡ್ತ ಮಾಡ್ತಿದ್ದಿಲ್ಲ ಸರ್ ಇವರು.
हाँ।
ಹ್ಞೂ ಹ್ಞೂ ಹ್ಞೂ
ನೋವು ಎಳ್ಕೊಂಬೋದು, ಒಂದು ಕೆಲಸ ಮಾಡೋಕ್ಕೂ ಆಗ್ತಿದ್ದಿಲ್ಲ ಸರ್.
ಹ್ಞೂ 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 ಓಕೆ.
ಹಂಗಾಗಿ ಇಲ್ಲಿ ಬಂದ್ವಿ ಸರ್.
ಸೊ ಅವಾಗ ನೀವು ಅಲ್ಲಿ ಲೋಕಲಲ್ಲಿ ತೋರಿಸಿದ್ರ?
ಹ್ಞೂ ಸರ್.
ಫಿಸಿಯೋಥೆರಪಿ ಏನಾದರೂ ಮಾಡಿದ್ರಾ ಡೈರೆಕ್ಟಾಗಿ?
ಏನೇನು ಮಾಡಿಲ್ಲ ಸರ್ ಅಲ್ಲಿ, ಡೈರೆಕ್ಟಾಗಿ ಇಲ್ಲೇ ಬಂದುಬಿಟ್ವಿ.
ಅಲ್ಲಲ್ಲ, ಅಲ್ಲಿ ಲೈಕ್.
ಅಲ್ಲಿ ಇದು ಕ ನೀರೋ ಸ್ಪೆಷಲಿಸ್ಟ್ ಸರ್ ಏನಂತೇಳಿ ಅವ್ರ ಹತ್ರ ಹೋದರೆ ಅವ್ರು ಒಂದು ವಾರ ಹದಿನೈದು ದಿವಸ ಟ್ಯಾಬ್ಲೆಟ್ ಕೊಟ್ಟರು ಸರ್.
ಹ್ಞೂ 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 ಹ್ಞೂ
ಅದರಲ್ಲೂ ಏನೂ ಕಡಿಮೆ ಆಗಲಿಲ್ಲ, ಮತ್ತು ಅದೇ ಥರ ನೋವು ಬಂತು. ನಾವು ಬೇರೆ ಕಡೆ ತಿಳ್ಕೊಂಡ್ರೆ ನಿಮ್ಮ hospital ಅಡ್ರೆಸ್ ಹೇಳಿದ್ರು ಸರ್, dr heal ಅಂತೇಳಿ, ಸೀದಾ ಇಲ್ಲೇ ಬಂದುಬಿಟ್ವಿ ಸರ್.
ಹ್ಞೂ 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 ಪ್ರಿಸ್ಕ್ರಿಪ್ಷನ್ ಕೊಡು. ಓಕೆ, ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದೀರಾ?
ಹಾಂ, ಇಲ್ಲೇ ಬಂದ್ವಿ.
ಓಕೆ. ಸೊ ಇಲ್ಲಿಗೆ ಬಂದಮೇಲೆ ಫಸ್ಟ್ ಇಂಜೆಕ್ಷನ್ಗೆ ಎಷ್ಟು ಕಮ್ಮಿ ಆಯಿತು?
ಫಸ್ಟ್ ಇಂಜೆಕ್ಷನಿಗೆ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಯ್ತು ಸರ್.
ಹೌದಮ್ಮ, ಪಚಾಸ್ ಪರ್ಸೆಂಟ್ ಕಮ್ಮಿ ಆಯ್ತಾ ಫಸ್ಟ್ ಇಂಜೆಕ್ಷನ್ಗೆ?
ಹಾಂ ಹ್ಞೂ
ಓಕೆ. ಇವರಿಗೆ ಕನ್ನಡ ಬರಲ್ಲ, ತೆಲುಗು ಇಲ್ಲ ಹಿಂದಿ ಅಂತಾರೆ.
ಹಾಂ, ಇವ್ರಿಗೆ ತೆಲುಗು
ಹಂಗಾಗಿ ತೆಲುಗು ತೆಲುಗಲ್ಲಿ ಹೇಳಿ, ತೆಲುಗಲ್ಲಿ ಹೇಳಿ.
అదే చాలా అప్పుడు టూ టైమ్స్ వచ్చినా కదా ఏం తగ్గలేదు సార్.
ಹಾಂ
ఇప్పుడు మీరు ఇచ్చినారు కదా, దానివల్ల ఇప్పుడు ఏం పూర్తిగా తగ్గిపోయింది.
ಹ್ಞೂ ಹ್ಞೂ ಹ್ಞೂ
కాకపోతే ఒక రెండు సార్లు ఇది జుమ్ జుమ్ అన్నది అంతే, పెయిన్ ఏం రాలేదు.
ಹ್ಞೂ ಹ್ಞೂ ಹ್ಞೂ
ఇది బ్యాక్ సైడ్ కొంచెం నొప్పి అవుతుంది అంతలో ఒక రెండు సార్లు వచ్చింది సార్, తర్వాతకి తగ్గిపోయింది, ఏం లేదు ఇప్పుడు.
ಹ್ಞೂ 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 ಹ್ಞೂ
కొంచెం బరువు ఏదైనా కా పని చేస్తే కొంచెం వస్తుంది, తర్వాత ఏం లేదు.
ಹ್ಞೂ ಹಾಂ ಹ್ಞೂ ಇಪ್ಪ ಇಪ್ಪ ಪನಿಚೆ
ఇంట్లో చేస్తుంటాను సార్.
ಮಾಡ್ತಾರೆ, ಕೆಲಸ ಎಲ್ಲ ಮಾಡ್ತಾರೆ ಸರ್.
ಹಾಂ ಮಾಡ್ತಾರೆ ಸರ್.
ಓಕೆ.
ಏನೇನೆಲ್ಲ ಮಾಡ್ತಾರೆ ಸರ್?
ಏನಿಲ್ಲ ಸರ್, ಮನೆ ಕೆಲಸನೇ ಅದೇ ಸೇಮ್ ಮಾಡ್ತಾ ಇದ್ದಾರೆ ಸರ್.
ಮುಂಚೆ ಏನು ಕೆಲಸ ಇತ್ತು ಅದನ್ನೆಲ್ಲ ಮಾಡ್ತಾಯಿದ್ದಾರೆ ಇವಾಗ? ಅವಾಗ ಮಾಡೋಕ್ಕಾಗ್ತಿರ್ಲಿಲ್ವಾ?
ಇಲ್ಲ, ಆವಾಗ ಆಗ್ತಿದ್ದಿಲ್ಲ ಸರ್.
ಹ್ಞೂ ಹ್ಞೂ
ಬಟ್ಟೆ ಒಗೆಯಕ್ಕೆ ಹಿಂಗೆ ಸೋಪ್ ತಗೊಂಡು ಹಿಂಗೆ ಆಗ್ತಿದ್ದಿಲ್ಲ ಸರ್.
ಓಕೆ,
ಹಾಂ, ಇವಾಗ ಸ್ವಲ್ಪ
ఇప్పుడు చేస్తున్నాను.
ಮಾಡ್ತಾಯಿದ್ದೀರಾ.
ಸ್ವಲ್ಪ ಮಾಡ್ತಿದ್ದಾರೆ, step wise step step wise step ಆ ಥರ.
ಹ್ಞೂ ಹಾಂ, ಇವ್ ಇವ್ರಿಗೆ ಅದು ಪೇಯ್ನ್ ಬಂದಾಗ ಲೈಕ್ ಎಷ್ಟು ಸಿವಿಯರ್ ಆಗಿತ್ತು ಸರ್?
ಹ್ಞೂ.
ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ವ ಅದರಲ್ಲಿ, ಅಥವಾ ಯಾವ ಥರ ಇರ್ತಿತ್ತು ಅದು ಸಿವಿಯರಿಟಿ ಆಫ್ the pain?
ಏ ಇಲ್ಲ ಸರ್, ಇಲ್ಲ, ನಿದ್ದೆ ಮಾ ನಿದ್ದೆ ಮಾಡ್ತಿದ್ದಿಲ್ಲ.
ಹಾಂ
ನೋವು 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 ಅಂತ ಭಾಳ ಬೇಸತ್ತಾರೆ ಸರ್.
ಹಾಂ ಹಾಂ
చ ఏడ్చిన సార్ దానికోసం నేను.
ಕೆಲ ಭಾಳ ಸರಿ ಹತ್ತು ಹತ್ತು ಬಿಟ್ಟಿದ್ದಾರೆ ಅದನ್ನು.
నిద్రే నిద్రే రాదు
ಹೌದಾ?
ಹಾಂ,
అసలుకి.
ಓಕೆ
ನಿದ್ದೆನೇ ಮಾಡ್ತಿದ್ದಿಲ್ಲ ರಾತ್ರಿ ಹೊತ್ತು.
ఉమ్.
ಓಕೆ. ಇವರು ನಾವು ಪಥ್ಯ ಹೇಳಿಕೊಟ್ವಲ್ಲ ಡಯಟು, ಡಯಟಲ್ಲಿ ಇವ್ರು ಏನೇನು ಬಿಟ್ಟಿದ್ದಾರೆ?
ಹ್ಞೂ, ಏ ಎಲ್ಲ ಬಿಟ್ಟಿದ್ದಾರೆ ಸರ್.
ಹಾಂ,
ನೀವೇನು ಹೇಳಿದಿರಿ ಅದೇ ಕಂಟಿನ್ಯೂ ಮಾಡ್ತಾ
ఉమ్.
ಹೌದಾ?
ಇದ್ದಾರೆ, ಏನೇನು ಬೇರೆ ತಗೊಂಡಿಲ್ಲ.
ಏನೇನು ಬಿಟ್ಟಿದ್ರಿ ಮುಂಚೆ? ಏನೇನು ತೊಗೊತಿದ್ರಿ?
ಮುಂಚೆ ನಾವು ಮುಂಚೆ ಕಾಯಿ ಪಲ್ಯ ಅವು ಇವು ಚಿಕನ್ ಮಟನ್.
ಅಲ್ಲ, ಇದಕ್ಕಿಂತ ಬರೋಕ್ಕಿಂತ ಮುಂಚೆ ನಾವು ಏನೇನು ಬಿಡೋಕೆ ಕೇಳಿದ್ವಲ್ಲ ಅದನ್ನೆಲ್ಲ ತಿಂತಾಯಿದ್ರಾ?
ಹಾಂ, ಹ್ಞೂ ಸರ್, ತಿಂತಾಯಿದ್ರು.
ಕಾಫಿ ಟೀ ಕಾಫಿ ಟೀ ಕುಡಿತಾ ಇದ್ರಾ?
ಹಾಂ, ಕುಡಿತಿದ್ರು ಸರ್
ఆ, అప్పుడు చేసింటాను సార్ ఇప్పుడు
ಹಾಂ, ಅವಾಗ ಅವಾಗ ಅಪ್ಪ.
ಆವಾಗ ಸರ್,
ఆవాగా.
ಹಾಂ ಹಾಂ, ಏನೇನು ಏನೇನು ಮಾಡ್ತಿದ್ರು ಅವಾಗ?
ಅವಾಗೆಲ್ಲ ಮಾಡ್ತಿದ್ರು. ಇವಾಗ ಏನೂ ಇಲ್ಲ. ಅವಾಗ ಕಾಫಿ ಟೀ, ನಮ್ಮ ಕಡೆ ಸ್ವಲ್ಪ ರೈಸ್ ಜಾಸ್ತಿ ಬೆಳೆಸ್ತೀವಿ ಸರ್ ನಾವು, ರೈಸೇ ತಿನ್ನೋದು ಜಾಸ್ತಿ, ರೈಸು ರೊಟ್ಟಿ ಅದೆಲ್ಲ ತಿಂತಿದ್ರು.
ಹಾಂ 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 ಚಪಾತಿ ತಿಂತಾಯಿದ್ರಾ ಅವಾಗ ಅವಾಗ?
ಇವಾಗ ನೀವು ಚ ಚಪಾತಿ ಯಾವಾಗೋ ಒಂದು ಸರಿ ಸರ್.
ఆ, అంత.
ಹಾಂ, ಮೈದಾ ಇದು ಬೇಕರಿ ಫುಡ್ ತಿಂತಾಯಿದ್ರಾ?
ಬೇಕ್ರಿ ಫುಡ್ ತಿಂತಿದ್ರು ಸರ್, ಬ್ರೆಡ್ಡು ಅವು ಇವು ತಗೊಂಬರ್ತಿದ್ದೆ ಸರ್, ಅವೆಲ್ಲ ತಿಂತಿದ್ರು.
ಬ್ರೆಡ್ಡು ಕೇಕು ಆ ಥರ? ಹ್ಞೂ ಹ್ಞೂ ಓಕೆ
ಇವಾಗೆಲ್ಲ ಪೂರ್ತಿ ಏನೇನಿಲ್ಲ ಸರ್, ಎಲ್ಲ ಜೀರೋ.
ಓಕೆ.
ಏನಂದರೆ ಇವಾಗ ಒಂದು ಜೋಳ ಬರುತ್ತಲ್ಲ ಸರ್, ಜೋಳದಿಂದ ಒಂದು ನಾವು ಒಂದು ಒಂದು ಜೋಳನ ಒಂದು ಮೂರು ಪೀಸ್ ಮಾಡಿಬಿಟ್ಟು ಅದರಿಂದ ಅನ್ನ ಮಾಡ್ಕೊಂಡು ತಿಂತಿದ್ದಾರೆ ಇವಾಗ.
ಹಾಂ ಹಾಂ,
ఆ.
ಆ ಥರ ಮಾಡ್ಬೋದು, ಆ ಥರನೂ ಮಾಡ್ಬೋದು.
ಹಾಂ,
ಮಾಮೂಲಿ ಅನ್ನನೂ ತಿನ್ ಅನ್ನನೂ ಬರುತ್ತೆ. ಏನು ಗೊತ್ತಾ, ನೀವು ಅಕ್ಕಿ ಬೆಳಿತೀರಾ, ನೀವು ಏನು ಮಾಡಿ ಗೊಬ್ಬರ ಹಾಕ್ಬಿಡಿ ಅದಕ್ಕೆ, ಗೊಬ್ಬರ ಹಾಕ್ಬೇಡಿ, ಆಮೇಲೆ ಔಷಧಿ ಹೊಡಿಬೇಡಿ.
ಹ್ಞೂ, ನಾವೇ ಅಕ್ಕಿ ಬೆಳಿತೀವಿ ಸರ್. ಹಾಂ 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 ಹಾಂ, ರೈಟ್ ರೈಟ್. ಹಾಂ ಹಾಂ,
ನೀವು ಸಪ್ರೇಟಾಗಿ ನಿಮ್ಮ ಮನೆಗೆ ಅಂತಲೇ ಒಂದು ಕಾಲು ಎಕರೆಲಿ ಬೆಳ್ಕೊಳ್ಳಿ.
ಅವ ಕಾಲು ಎಕರೆಯಲ್ಲಿ.
ಹಾಂ, ಸಪ್ರೇಟಾಗಿ ಇಟ್ಬಿಡ್ಲಿ ಅದು.
ಹ್ಞೂ ಹ್ಞೂ ಹ್ಞೂ.
ನೀರು ಚಾನಲ್ ನೀರಾ ತುಂಗಭದ್ರಾ ಟಿ ಬಿ ಡ್ಯಾಮ್ದು ನೀವು ಅದನ್ನೇ ಮಾಡಬೇಕು.
ಚ ಇದು ತುಂಗಭದ್ರಾ ನದಿ ನೀರು ಸರ್. ಹ್ಞೂ ಹ್ಞೂ ಹ್ಞೂ.
ಅಂದರೆ ಅದಕ್ಕೆ ಯೂರಿಯಾ ಅಥವಾ ಇದು ಡಿ ಎ ಪಿ ಏನು ಬರುತ್ತೆ ಏನೂ ಹಾಕೋಕೆ ಹೋಗ್ಬೇಡಿ.
ಹಾಂ, ಬೇರೆ ಡಿ ಎ ಪಿ ಹಾಂ ಏನು ಹಾಕ್ಬಾರ್ದು, ಸೆಗಣಿ ಹಾಕ್ಬೋದು ಸರ್ ಹೊಲದ.
ಹಾಂ, ಏನು ಹಾಕ್ಬಾರ್ದು. ಸಗಣಿ ಹಾಕಿ. ಎಸ್ ಎಸ್ ಎಸ್, ಅದು ಸಂಜೀವಿನಿ ಅದು.
ಹಾಂ, ಹ್ಞೂ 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 ಹಾಂ, ಹ್ಞೂ ಹ್ಞೂ
ಅದನ್ನು ಸಗಣಿ ಹಾಕಿ, ಮತ್ತು ಗಂಜಳ ಬರುತ್ತಲ್ಲ ಅದನ್ನು ಹಾಕಿ, ಆಮೇಲೆ ಅದಕ್ಕೆ ಔಷಧಿ ಹೊಡಿಬೇಡಿ, ಮೇಲಿಂದ ಸ್ಪ್ರೇ ಮಾಡೋಕೆ ಹೋಗ್ಬೇಡಿ. ಈ ಥರ ಮಾಡಿ. ಅದು ಫಸ್ಟು ಇನ್ನೂ ಹಳೇದು ಹಾಕಿರ್ತೀರಲ್ಲ, ಅದ್ರ ಸ್ವಲ್ಪ ಎಫೆಕ್ಟ್ ಇರುತ್ತೆ.
ಹಾಂ,
ಒಂದು ಎರಡು ಮೂರು ಬೆಳೆ ಬಂದಮೇಲೆ ಅದು ಸ್ವಲ್ಪ ಸರಿ ಆಗುತ್ತೆ ಅದು. ಹಾಂ, ಸರಿ ಆಗುತ್ತೆ.
ಸರಿ ಆಗುತ್ತೆ ಸರ್.
ಆ ಅಕ್ಕಿನ ಯೂಸ್ ಮಾಡಿ, ಆ ಅಕ್ಕಿನ ಯೂಸ್ ಮಾಡಿ, ಏನಾಗಲ್ಲ ನಿಮಗೆ.
ಓಕೆ ಸರ್. ಹ್ಞೂ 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 ಪರ್ಮನೆಂಟಾಗಿ.
ಒಡಕ್ಲೆ ತಿನ್ನಬೇಕು ಅಂತಿಲ್ಲ, ಬಟ್ ಇವಾಗ ಏನು ಕಾಫಿ ಟೀ ಎಲ್ಲ ಬಿಟ್ಟಿದಾರಲ್ಲ ಅವನ್ನ ಪರ್ಮನೆಂಟಾಗಿ ಬಿಟ್ಬಿಡಿ.
ಹ್ಞೂ ಸರ್.
ಅದನ್ನು ಅಭ್ಯಾಸನೇ ಮಾಡಬೇಡಿ, ಯಾಕಂದರೆ DISC BULGE ಆಗಿದೆಯಲ್ವಾ.
ಇಲ್ಲ ಇಲ್ಲ. ಹಾಂ,
ಮತ್ತು ಇವಾಗ ಕೆಲವು ಪೇಷಂಟ್ಸ್ ಬರ್ತಾರೆ, ಸಡನ್ನಾಗಿ ತಿಂದ ತಕ್ಷಣ, ಇವಾಗ ನಾನೇನೋ ಬಿಡೋಕೆ ಕೇಳಿರ್ತೀನಿ, ಯಾವುದೋ ಬರ್ಡೇ ಇರುತ್ತೆ, ಹ್ಯಾಪಿ ಬರ್ಡೇ ಮಾಡಿ ಅವ್ರಿಗೆ ಅನ್ಹ್ಯಾಪಿ ಮಾಡ್ಕೊತಾರೆ, ಹೋಗಿ ಪೇಸ್ಟ್ರಿ ತಿಂದ್ಬಿಡ್ತಾರೆ, ಕೇಕ್ ತಿಂದ್ಬಿಡ್ತಾರೆ, ಐಸ್ ಕೇಕ್ ತಿನ್ನಿ ಅಂತೆಲ್ಲ.
ಹ್ಞೂ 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 ಹಾಂ ಹಾಂ ಹಾಂ,
ಸೊ ತಿಂದ ತಕ್ಷಣ ವಿತಿನ್ ನೆಕ್ಸ್ಟ್ ಎರಡು ದಿನದಲ್ಲಿ ಪೇಯ್ನ್ ಬಂದ್ಬಿಡುತ್ತೆ.
ಮತ್ತೆ ಪೇನ್. ಹಾಂ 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 ಹಾಂ, ರೈಟ್.
ಹಾಂ, ತಿಂದಿರ್ತಾರಲ್ಲ, ಇದು ಇವ್ರ ಬಾಡಿಗೆ ಆಗ್ತಾ ಇಲ್ಲ, ಇನ್ಫ್ಲಮೇಷನ್ ಅದು. ಅದು ಡಿಸ್ಕ್ ಊದ್ಕೊಂಡು ಊದ್ಕೊಂಡಿತ್ತಲ್ಲ, ಡಿಸ್ಕ್ ಊತ ಕಮ್ಮಿ ಆಗಿದೆ ಅದು ಇವಾಗ.
ಹ್ಞೂ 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 ಹ್ಞೂ
ಅದು ಊದ್ಕೊಂಡಿದ್ದು ಯಾಕಂದ್ರೆ ಅಂಥವೆಲ್ಲ ಯೂಸ್ ಮಾಡ್ತಾ ಇತ್ತು ಇವ್ರ ಬಾಡಿ. ಅದು ಒಬ್ಬರಿಂದ ಒಬ್ರಿಗೆ ಬಾಡಿ ಟು ಬಾಡಿ ಡಿಫ್ರೆನ್ಸ್ ಇದೆ.
ಹ್ಞೂ
ನೀವು ತಿಂದರೆ ನಿಮಗೆ ಬರಲ್ಲ, ಇವರಿಗೆ ಬರ್ಬೋದು.
ಬರಲ್ಲ, ಬರ್ಬೋದು ಆ ಥರ.
ಇವಾಗ ನೀವು ನನಗೆ ಫ್ಯೂಚರಿಗೆ ಬರಬಾರ್ದಾದ್ರೆ ಇವಾಗ ಇವಾಗ ನೀವು ಬಿಟ್ಟಿದ್ದೀರ ಜೊತೆ ಟೀ ಟೀ ಕಾಫಿ
ಏ ಸರ್, ಇವರು ಇವರಿಂದ ನಾನು ಕಂಟಿನ್ಯೂ ತಗೊಳ್ತಾ ಇದ್ದೀನಿ. ಅವ್ರು ಜ್ಯೂಸ್ ಬೆಳಿಗ್ಗೆ ಏನು ಮಾಡ್ತಾರಲ್ಲ, ಅವ್ರು ಏನು ತಗೊಂತಾರೆ ಅದೇ ನಾನು ತಗೊಂತಾ ಇದ್ದೀನಿ.
ನೀವು ಸೊ
ನಾನು ಬೇರೆ ಇವಾಗ ನೀವು ಹೇಳಿದ್ರಲ್ಲ ಅದೇ ಸೇಮ್ ಡಯಟ್ ಇವಾಗ ನಾನು ಮಾಡಿ ನಾನು ಸುಮಾರು ಒಂದು ಐದು ಕೆ ಜಿ ಕಡಿಮೆ ಆಗಿದ್ದೀನಿ. ಇವಾಗ ಎಂಬತ್ತೆರಡು ಇತ್ತು, ನಿನ್ನೆ ವೆಯ್ಟ್ ಇದು ಮಾಡಿದ್ದೀನಿ, ಸೆವೆಂಟಿ ಸೆವೆನ್ ಇದೆ.
ಓಕೆ,
ಹಂಗಾಗಿ ಮುಂದೆ ಬರ್ಬೋದು ಅಂಥೇಳಿ ನಾನು ಸೇಮ್.
ಹೌದು, ಬೆಟರ್ ಸರ್, ಬೆಟರ್. ಅದು ಆಲ್ವೇಸ್, ಅದು is always good.
ಹಾಂ
So ಹಂಗಾಗಿ ಆ ಥರ ಅವಾಯ್ಡ್ ಮಾಡಬೇಕು.
ಹಾಂ ಹ್ಞೂ
ಇವಾಗ ಎಲ್ಲ ಹೋಗ್ತೀವಿ, ಏನೋ ಪರೋಟ ಗಿರೋಟ ಮಾಡಿರ್ತಾರೆ ಮದುವೆಯಲ್ಲಿ, ತಿಂದ್ಬಿಡ್ತೀವಿ, ಅವತ್ತು ಬರದೇ ಇರ್ಬೋದು ಪೇಯ್ನ್, ಒಂದು ತಿಂಗಳಾದ್ಮೇಲೆ ಕಾಣಿಸ್ಕೊಳುತ್ತೆ.
ಹಾಂ ಮತ್ತೆ ಕಾಣಿಸ್ಕೊ ಹ್ಞೂ ಹ್ಞೂ ಆಗ್ತಾಯಿಲ್ಲ.
ಹಾಂ ಕಾಣಿಸ್ಕೊಂತೆ, ಯಾಕಂದರೆ ಇವ್ರ ಬಾಡಿಗೆ ಅದು ಆಗ್ತಾ ಇಲ್ಲ. ಇದು DISC BULGE ಆಗಿದೆಯಲ್ಲ, ಇದು ಎಲ್ಲಿಂದ DISC BULGE ಆಯ್ತು ಗೊತ್ತಾ ಇವ್ರಿಗೆ?
ಹ್ಞೂ ಹ್ಞೂ ಊಟದಿಂದ ಮತ್ತೆ ಮಾಡಿದ್ರೆ ಹಂಗೆ ಬರುತ್ತೆ.
ಊಟದಿಂದ ಆಗಿರೋದು ಇದು. ಈಗ ಆ ಊಟ ಮತ್ತೆ ನಾವು ತಿಂದರೆ ಹಾಂ ಹಂಗೆ ಬರುತ್ತೆ. ಅದಕ್ಕೋಸ್ಕರ ನಾವು ಹೇಳೋದು ಪರ್ಮನೆಂಟ್ ವಾಸಿನ ಅಂತ ಕೇಳ್ತಾರೆ.
ಹ್ಞೂ
ಪರ್ಮನೆಂಟ್ ವಾಸಿನೇ, ಬಟ್ ನಾವು ಇವಾಗ ಏನು ಬಾಡಿನಲ್ಲಿ ಈ ಇಷ್ಟು ದಿನ ತಿಂದಿರೋದು ಅಂಶ ಬಾಡಿನಲ್ಲಿ ಸೇರಿಕೊಂಡು ನಮಗೆ ಇದೆಲ್ಲ DISC BULGE ಡ್ಯಾಮೇಜನ್ನು ಮಾಡಿತ್ತು, ಕರುಳನ್ನೆಲ್ಲ ಡ್ಯಾಮೇಜ್ ಮಾಡಿ ಅಲ್ಲಿಂದ ನಮಗೆ DISC BULGE ಆಗಂಗೆ ಮಾಡಿತ್ತು.
ಹ್ಞೂ
ಇವಾಗ ನಾವು ಅದನ್ನ ಅವಾಯ್ಡ್ ಮಾಡಿಬಿಡ್ಬೇಕು, ಕಂಪ್ಲೀಟಾಗಿ ಬಿಟ್ಬಿಡ್ಬೇಕು ಅವನ್ನ.
ಅವಾಯ್ಡ್. ಹ್ಞೂ
ಬಿಟ್ಬಿಟ್ರೆ ಅವಾಗ ಮತ್ತೆ ಡ್ಯಾಮೇಜ್ ಆಗಲ್ಲ ಅದು. ಇವಾಗ ಡ್ಯಾಮೇಜ್ ಆಗಿರೋದನ್ನ ಸರಿ ಮಾಡೋಕ್ಕೆ ಇಂಜೆಕ್ಷನ್ಸು ಮಾತ್ರೆ ಎಲ್ಲ ಕೊಟ್ಟಿದ್ವಿ.
ಆಗಲ್ಲ ಕೊಟ್ಟಿದ್ದು.
ಇನ್ನೊಂದು ಆರು ತಿಂಗಳಿಗೆ ಮಾತ್ರೆ ಕೊಟ್ಟಿರ್ತೀವಿ, ಮೂರೇ ಮೂರು ಮಾತ್ರೆ.
ಹ್ಞೂ ಹ್ಞೂ
ಇದನ್ನ ಏನಕ್ಕೆ ತಗೊಂಡಿದ್ದೆ ಸ್ನೇಹಿತರೆ ಅಂದ್ರೆ, ಇವ್ರು ಕೊಟ್ಟಿರೋದು ಮೈನ್ಲಿ ಬರೀ ಸಪ್ಲಿಮೆಂಟೇಷನು, ಡಿಸ್ಕು ಇಂಪ್ರೂವ್ಮೆಂಟ್ ಆಗೋ ಒಂದು ಪ್ರೋಟೀನು, ಅದು ಟ್ಯಾಬ್ಲೆಟು, ಮತ್ತು ಒಂದು ಕ್ಯಾಲ್ಶಿಯಮ್ಮು ವಿತ್ ಅದರಲ್ಲಿ ಒಂದು ಸ್ವಲ್ಪ ಬೇರೆ ಥರ ಒಂದು ಬೋನ್ ಗಟ್ಟಿ ಆಗೋದು ಒಂದು ಅಂಶ ಇದೆ, ಸಿಸಸ್ ಕ್ವಾಡ್ರಾಗ್ಯುಲಾರಿಸ್ ಅಂತ, ಅದು ಕೂಡ ಸಪ್ಲಿಮೆಂಟೆ.
ಹ್ಞೂ
ಆಮೇಲೆ ಅದು ಬಿಟ್ಟರೆ ಒಂದು ಒಂದು ಮಿಥೈಲ್ ಕೋಬಲಮಿನ್ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ, ರಿಸ್ಪೆರೇಟರ್ಲ್ಲ, ಆ ಥರ ಬೇರೆ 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 ಆ್ಯಂಟಿ ಆಸಿಡ್ಸು ಸರಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತಕ್ಕಂಥ ಒಂದು ಸಪ್ಲಿಮೆಂಟೇಷನ್ ಕೊಟ್ಟಿದ್ದೀನಿ. ಇಷ್ಟೇ ಮೂರೇ ಮಾತ್ರನ ಇನ್ನೊಂದು ಸಿಕ್ಸ್ ಮಂತ್ಸ್ ಕಂಟಿನ್ಯೂ ಮಾಡಿ.
ಹ್ಞೂ ಓಕೆ, ಕಂಟಿನ್ಯೂ ಕಂಟಿನ್ಯೂ ಓಕೆ.
ಡಯಟ್ ಮಾತ್ರ ಸೇಮ್ ಕಂಟಿನ್ಯೂ ಮಾಡಿ, ಓಕೆನಾ? ಸೊ ನೀವೆಲ್ಲ ಏನೇನು ಜ್ಯೂಸ್ ಕುಡಿತೀರಿ ಇವಾಗ ಮನೇಲಿ?
ಇವಾಗ ಬೆಳಿಗ್ಗೆ ಕುಂಬಳಕಾಯಿ ಜ್ಯೂಸು, ಅದಾದಮೇಲೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಒಳಗೇ ಕೊತ್ತಂಬರಿ ಅದು ಇದು ಹಾಕಿ ಮಿಕ್ಸ್ ಮಾಡಿ ತಗೊಂತೀವಿ.
ಹ್ಞೂ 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 ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ತಗೊಂತೀರ. ಓಕೆ ಓಕೆ ಓಕೆ.
ಆಮೇಲೆ ಮಧ್ಯಾಹ್ನ ಮಧ್ಯಾಹ್ನ ಇವರು
ಜೋಳದ ನುಚ್ಚು ಅನ್ನ ಮಾಡ್ತಾಯಿದ್ದಾರೆ.
ಇಲ್ಲ, ನೀವು ಕೊಟ್ಟಿದ್ದ ಅಕ್ಕಿ ಮಾಡ್ತಾಯಿದ್ದೆ.
అదే మీరు ఇచ్చినారు కదా సార్,
ಅಕ್ಕಿ, ಹಾಂ ಅದೇನಾ? ಓಕೆ ಓಕೆ.
ರಾತ್ರಿ ಹೊತ್ತು ನಾವು ಜೋಳದ ಅನ್ನ ಮಾಡ್ಕೊತೀವಿ ಸ್ವಲ್ಪ ಸ್ವಲ್ಪ,
ಹಾಂ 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 ಹಾಂ
ఒక రొట్టి.
ಒಂದು ರೊಟ್ಟಿ ಅಷ್ಟೇ ಅಷ್ಟೇ ತಿಂತೀವಿ.
ಓಕೆ ಓಕೆ ಪರ್ಫೆಕ್ಟ್. ನೀವು ಎಷ್ಟು ವೆಯ್ಟ್ ವೆಯ್ಟ್ ಲಾಸ್ ಆಗಿದ್ದೀರಾ? ನೀವು ಸಣ್ಣ ಆಗಿದ್ದೀರಾ ಇವರು?
ಇವರು ಎರಡು ಮೂರು ಕೆ ಜಿ ಕಡಿಮೆ.
ಸಣ್ಣ ಆಗಿದ್ದೀರಾ.
ಹ್ಞೂ
Okay okay, very good, super sir, very happy.
Okay, thank you sir.
ಹಿಂಗೆ ಯಾಕೆಂದರೆ ನಿಮಗೆ ಸರ್ಜರಿ ಅಂತ ಹೇಳಿದಾಗ ಯಾಕೆ ಮಾಡಿಸ್ಲಿಲ್ಲ ಸರ್?
ನಾನು ಬೇರೆ ಇಬ್ಬರು ಮೂವರು ಸ ಸಜೆಷನ್ ಕೇಳಿದೆ ಸರ್.
ಹ್ಞೂ
ಅಲ್ಲಿ ಬೆನ್ನಿಗೆ ಸರ್ಜರಿ ಮಾಡಿದ್ರೆ ಫ್ಯೂಚರಲ್ಲಿ ಏಳೋದು ಆಗೋದಿಲ್ಲ ಅಂತೇಳಿ ಒಂದು ಇಬ್ಬರು ಮೂವರು ಅಂದರು ಸರ್.
ಹ್ಞೂ
ಹಂಗಾಗಿ ನಾನು ಕೆಲವೊಂದು ಡಾಕ್ಟ್ರುಗಳಿಗೆ ಕೇಳಿದೆ, ಹೆಂಗೆ ಹೆಂಗೆ ಸರ್, ಏನು ಕತೆ, ಹೆಂಗೆ ಮಾಡ್ಬೇಕು ಅಂತೇಳಿ ಕೇಳಿದ್ರೆ ಡ ನೀವು ನಮ್ಮ ಅಣ್ಣ ಒಬ್ಬರು ತೋರಿಸಿದ್ರು, ಅಂಬರೀಷ್ ನಾಯಕ್ ಅಂತೇಳಿ, Siruguppa Siruguppa sir, Kenchanagudda ತಾಂಡ.
ಹ್ಞೂ ಯಾರು ಸರ್ ಅವರು? ಹಾಂ, okay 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 okay. ಹಾಂ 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 ಹಾಂ
ಅವರು ಅವ್ರಿಗೆ ಹೋಗಿ ಕೇಳಿದೆ ಸರ್. ಕೇಳಿದ್ರೆ ಸೀದಾ ಇಲ್ಲಿ ಅವರ ಸೊಂಟ ನೋವು ಸರ್ ಪೂರ್ತಿ, ಅದೇನೋ ನಾನು ಇದು ನೋಡಿಲ್ಲ ಸರ್, ಅಂದರೆ ಫುಲ್ಲು ಬಾಡಿ ಪೇಯ್ನ್ ಇತ್ತು ಸರ್ ಅವರಿಗೆ.
ಹಾಂ ಅವ್ರಿಗೆ ಸೊಂಟ ನೋವಿಗೆ ಬಂದಿದ್ರಾ ಇಲ್ಲಿ? ಹಾಂ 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 ಹಾಂ
ಅಂದರೆ ಅವ್ರಿಗೆ ನಾನು ಕರ್ಕೊಂಡೋಗಿದ್ದು ಡಾಕ್ಟ್ರು ಕೂಡ ಇಲ್ಲ ಸರ್, ಅಂತಲ್ಲಿ ಕರ್ಕೊಂಡೋಗಿ ತೋರಿಸಿದ್ದೀನಿ, ಯಾವ ಡಾಕ್ಟ್ರು ವಾಸಿ ಮಾಡಿಲ್ಲ ಸರ್.
ಹಾಂ ಹಾಂ ಓ
ಇಲ್ಲಿ ಬಂದ ಮೇಲೇ ವಾಸಿ ಆಗಿದೆ ಸರ್ ಅವರಿಗೆ.
ಓಕೆ. ಇಲ್ಲಿಗೆ ಯಾರು ಕರ್ಕೊಂಬಂದ್ರು ಅವ್ರನ್ನ?
ಹಂಗಾಗಿ ಅಲ್ಲಿ ಇಲ್ಲಿ ಯಾರೋ ತೆಕ್ಕಲಕೋಟೆಗೆ ಒಬ್ಬರು ನಮ್ಮೂರ ಪಕ್ಕ ಸರ್, ಒಂದು ಹತ್ತು ಕಿಲೋಮೀಟ್ರು ಅಲ್ಲಿದ್ದ ಅವ್ರಿಗೆ ಹೇಳ್ಯಾರ.
ಓಕೆ. ಹಾಂ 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 ಅವ್ರ ಹೆಸ್ರೇನು?
ಅವ್ ಅಂಬ್ರೆ ಅವ್ರು ಅವ್ರ ಹೆಸ್ರು ಗೊತ್ತಿಲ್ಲ ಸರ್, ಏನೋ ಗೊತ್ತಿಲ್ಲ ಸರ್.
ಅಜ್ಜಪ್ಪ ಅಂತನಾ? ಹಾಂ, ಓಕೆ.
ಅವರಿಂದ ಅವ್ರು ಬಂದರು, ಅವರಿಂದ ನಾವು ಬಂದಿದ್ದೀವಿ ಸರ್.
ಹಾಂ, ಓಕೆ.
ಹಾಗೆ Okay.
Very happy. ಇಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ
ಸೊ ಹಾಗಾಗಿ ನಿಮಗೆ ಅದು ಬೇಡ ಅಂತ ಅನ್ನಿಸ್ತು, ಆ ಥರ ಮಾಡೋದು ಬೇಡಿ, ಮಾಡಿದ್ರೆ ಸುಮ್ಮನೆ ಮತ್ತೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗ್ಬೋದು ಅಂತ ಒಂದು ಕಾರಣ.
ಹ್ಞೂ ಬೆ ಆಗ್ಬೋದು. ಅವ್ರು ನಿಮ್ಮ ಮನ್ಸಿಗೆ ಬರ್ದಿದ್ರು ಸರ್ ಡಾಕ್ಟ್ರು ನಮಗೆ.
ಹೌದಾ?
ಹಾಂ, ಕಮಲ್ ಕುಮಾರ್ ಅಂತೇಳಿ.
ಓಕೆ. ಹಾಂ ಹಾಂ.
ನಾನು ಯಾಕೋ ಅಲ್ಲಿ ಬೇಡ ಅನಿಸ್ತು ಸರ್. ಇಲ್ಲ
ಅಂಬರೀಷ್ ನಾಯ್ಕ ಅವ್ರನ್ನ ನೀವು ಕರ್ಕೊಂಡು ನೀವೇ ಒಂದ್ಸರಿ ಬಂದಿದ್ದು ಬಂದೋಗಿದ್ರ ಅಲ್ಲಿಗೆ?
ಇಲ್ಲ ಬಂದಿಲ್ಲ ಸರ್.
ಓಕೆ
ಅಂದರೆ ಅವ್ರದ್ದು ಏನೇ ಇರಲಿ ನಾನು ತಿಳ್ಕೊಂತೀನಿ ಸರ್, ಎಲ್ಲೇನ ತೋರ್ಸ್ಕೊಂಬಂದ್ರೆ ಏನು ಮಾಡಿದ್ರಿ ಏನು ಕತೆ ಅಂತೇಳಿ.
ಓಕೆ ಓಕೆ ಓಕೆ. ಹ್ಞೂ ಓಕೆ.
ನಂದು ಟ್ಯಾಕ್ಸಿ ಡ್ರೈವರ್ ಸರ್ ನಾನು, ಹಂಗಾಗಿ ಅವ್ರನ್ನ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕರ್ಕೊಂಡು ವ್ಯವಸಾಯನೂ ಮಾಡ್ತೀನಿ ಸರ್.
ಹಾಂ ಹಾಂ. ಸೊ ಟ್ಯಾಕ್ಸಿ ಡ್ರೈವಿಂಗು ಮಾಡ್ತೀರಾ, ವ್ಯವಸಾಯನೂ ಮಾಡ್ತೀರಾ? ಸೂಪರ್.
ಹ್ಞೂ, ಕಂಟಿನ್ಯೂ ಸರ್.
ಹ್ಞೂ, ಕಂಟಿನ್ಯೂ ಮಾಡಿ ಸರ್, ಒಳ್ಳೆಯ ಇದು.
ಹಾಂ,
ಇದೇ ಥರ ಪಥ್ಯ ಕಂಟಿನ್ಯೂ ಮಾಡಿ, <clears throat> ಮಕ್ಕಳಿಗೂ ಇದೇ ಥರನೇ ಕೊಡಿ.
ಓಕೆ ಸರ್.
ಇವಾಗಿಂದನೇ ಮಕ್ಕಳಿಗೆ ಅದು ಇದು ಕಾಯಿಲೆಗಳು ಎಲ್ಲ ಚಿಕ್ಕ ವಯಸ್ಸಿಗೆ ಬರ್ತಾಯಿದಾವೆ, ಅವು ಯಾವೂ ಬರೋದಿಲ್ಲ.
ಬರ್ತಾಯಿದ್ದಾವೆ ಸರ್. ಇಲ್ಲ.
ಸೊ ಚೆನ್ನಾಗಿರ್ತಾರೆ.
ಹ್ಞೂ
ಬೇಕ್ರಿ ಫುಡ್ಡು ಇವಾಗ ಬೇಕ್ರಿನಲ್ಲಿ ತರ್ತಾ ಇದ್ರಲ್ಲ, ದಿನಕ್ಕೆ ಮಿನಿಮಮ್ ಅಂದರೆ ಐವತ್ತರಿಂದ ನೂರು ರೂಪಾಯಿ ಖರ್ಚಾಗ್ತಿತ್ತು ಅದು.
ಹ್ಞೂ ಸರ್.
ಅದರಿಂದ ಆರೋಗ್ಯನೂ ಹಾಳಾಗ್ತಿತ್ತು. ಇವಾಗ ಅಲ್ಲಿ ಒಂದು ಆ ಒಂದು ಅಮೌಂಟು ಸೇವ್ ಆಗುತ್ತೆ, ಆರೋಗ್ಯನೂ ಸೇವ್ ಆಗುತ್ತೆ.
ಆಯ್ತು ಆಗ್ತದೆ, ಸೇವ್ ಆಗುತ್ತೆ, ಸೇವ್ ಆಗುತ್ತೆ.
Super, very good.
Okay okay
ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್. ಇನ್ನೇನು ಸರ್, ವಾಸಿ ಆಗ್ತಾ ಇದೆ, ಎಲ್ಲರಿಗೆ ಸಂತೋಷ ಸಂತೋಷದ ಸುದ್ದಿ ಅಂತ ಹೇಳ್ತೀವಿ ಸರ್, ಇನ್ನೇನಿಲ್ಲ.
ಹ್ಞೂ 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 ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಯೂಟ್ಯೂಬ್ देखने वाले लोगों को क्या क्या बोलना चाहते हैं आप?
यहाँ पर आए तो अच्छे होते हैं सर
ಹಾಂ,
ಹ್ಞೂ
वो, इसलिए।
ಸರ್ಜರಿ ಮಾಡೋ ಅವಶ್ಯಕತೆ ಏನಿಲ್ಲ ಸರ್.
हाँ, इसलिए अच्छे है।
ಹ್ಞೂ Treatment ಓಕೆ.
हम्म।
ಇನ್ನೊಂದ್ಸರಿ ನೆಕ್ಸ್ಟ್ ಏನು ಬರೋ ಅವಶ್ಯಕತೆ ಇಲ್ಲ, ನೀವು ಒಂದು ಆರು ತಿಂಗಳಿಗೆ ಮಾತ್ರೆಗಳು ಕೊಡ್ತೀನಿ, ಅದನ್ನ ಯೂಸ್ ಮಾಡಿ.
ಹ್ಞೂ, ಓಕೆ ಸರ್.
ಬಟ್ ಡಯಟ್ ಮಾತ್ರ ಬಿಡಬೇಡಿ.
ಇಲ್ಲ ಇಲ್ಲ ಸರ್, ಬೀಳಿಲ್ಲ.
ಡಯಟ್ ನೀವು ಹಿಂಗೆ ಮಾಡ್ತೀನಿ ಸರ್ ಕಂಟಿನ್ಯೂ ಆಗಂದರೆ ಬರೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ,
ಇಲ್ಲಾಂದರೆ ಸುಮ್ಮನೆ ಎರಡು ತಿಂಗಳಿಗೆ ಒಂದ್ಸರಿ ಬಂದು ಮತ್ತೆ ಡಾಕ್ಟರ್ ಮೀಟ್ ಮಾಡ್ಕೊಂಡು ಮಾತ್ರೆ ತಗೊಂಡು ಆ ಥರ ಮಾಡಿ, ಆ ಥರ ಆದರೂ ಮಾಡಿ ಬೆಟರ್.
ಆಯ್ತು ಸರ್, ಹೆಂಗಾದರೂ ಮಾಡ್ತೀವಿ ಸರ್.
ಯಾಕಂದರೆ ಸರಿ ರಿವೈಸ್ ಮಾಡಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಬೆಟರ್ ಅನ್ಸುತ್ತೆ, ಓ ನಮಗಿದಂತ.
ಹ್ಞೂ
ಇಲ್ಲ ಸರ್ ನಾವೇ ಕರೆಕ್ಟಾಗಿ ನೀವು ಸ್ಟ್ರಿಕ್ಟಾಗಿರ್ತೀವಿ ಅಂದರೆ, ಇಲ್ಲ ಅಂದರೆ ಎರಡು ತಿಂಗಳಿಗೆ ತೊಗೊಂಡೋಗಿ ಮಾತ್ರ.
ಹ್ಞೂ,
ನೀವು ಡಯಟೆಲ್ಲ ಕರೆಕ್ಟಾಗಿ ಮಾಡ್ತಿದ್ರೆ ಫೋನ್ ಮಾಡಿಬಿಟ್ಟು ತರಿಸ್ಕೊಳ್ಳಿ. ಆ ಮೂರೇ ಮೂರು ಮಾತ್ರ, ಜಸ್ಟ್ ವಿಟಮಿನ್ಸ್ ಸ್ವಲ್ಪ ವೀಕ್ನೆಸ್ ಇರೋದು ಸರಿಯಾಗಿರೋದಕ್ಕೆ.
ಓಕೆ ಓಕೆ ಸರ್. ಹ್ಞೂ,
ಓಕೆನಾ? Thank you, thank you.
okay sir, thank you.